Hi, hello, welcome to the channel Sunilperne Explorer. ಅಮ್ಮ, ಇದಾದ ಮಂತದಲ್ಲ?
Tomato sir.
ಇನ್ನಿತ್ತ ಸ್ಪೆಷಲ್ ಟೊಮೆಟೊ ಸಾರು. ಇನಿ ರಜೆ ಎಂಕ್ಲೆಗ್ ರಡ್ಡ್ ಜನಕ್ಲ ಶಿವರಾತ್ರಿ ತಲೆಕಡೆ. ಸೊ ಟೊಮೆಟೊ ಸಾರು ಮನ್ಪರೆ ಪಿದಾಡ್ದ. ತೂಕ ಎಂಚ ಮನ್ಪುನಿಂದು ಒಂತೆ ಸ್ಪೆಷಲ್ ಆದ್ ಮನ್ಪು, ನಿಕ್ಲೆಗ್ಲ ತೋಜ್ಪಾವ.
ಬಸಳೆ ತಪ್ಪು ದೆತ್ತೊಂದುಲ್ಲೆರ್ ಅತ್ತಿಗೆ.
ಸೊ ಸ್ಪೆಷಲ್ ಬಸಳೆ ವಿತ್ ಟೊಮೆಟೊ ಸಾರು.
ಸ್ಪೆಷಲ್
ಎಲ್ಲ ಕಣ್ಣು ಬಾಡೊರ್ಚು ಬಸಳೆಗೆ ಎಂಕಲ್ನ. ಒಂತೆ ಒಂದ್ ಅಮ್ಮಿ ರೆಡಿ ಮಂತೊಂದುಲ್ಲಲೆ, ಟೊಮೆಟೊ ಮತ್ತೆ ಕಟ್ ಮಂತೊಂದುಲ್ಲಲೆ. ಅಮ್ಮಿಗೆ ದಾದನ ಡೌಟ್ ಉಂಡಿತ್ತೆ. ದಾದ ಡೌಟ್ ಅಮ್ಮಿ?
ದುಂಬು ಫುಡ್ ಎಂಚ ತಿನ್ನೊಂದಿತ್ತೆರ್ ಪಂಡ, ಫುಡ್ ಎಂಚ ಚಾಯ್ಸ್ ಮನ್ಪೆರ್ ಪಂಡ, ಇತ್ತೆ ನಮಕ್ ಗೊತ್ತುಂಡತೆ ಈಶ್ವರಿ. ದುಂಬುದಾಗ್ಲೆ ಎಂಚ ಗೊತ್ತಿತ್ತದು? ದುಂಬು ದುಂಬುದ ಕಾಲದಲ್ಲಿ ಅಕ್ಲು ತಿಂದುದು ಪಾಯ್ಸನ್ ತಿಂದುದ ಡೆತ್ ಆದಿಪ್ಪು. ಸೊ ಎಂಕ ಡೌಟ್, ಅಕ್ಲು ಎಂಚ ಚಾಯ್ಸ್ ಮಂತೆರ್ ಇಂಚನೆ ಫುಡ್, ಈ ಈ ಫುಡ್ಡೇ ತಿನ್ನೋಡು, ಅವು ಪಾಯ್ಸನ್ ಅತ್ತು. ದುಂಬುದ ಕಾಲದ ಟೆಕ್ನಾಲಜಿಲ ಒಂದು ಆದಿಜ್ಜಲತೆ, ಡೆವಲಪ್ ಆದಿಜ್ಜ ಅಂಚ.
ಹ್ಮ್ ಅವೇ ಇತ್ತೆ ಮಸ್ತ್ ಪಂಡ ನಮ್ಮ ಆರ್ಟಿಫಿಷಿಯಲ್ ಹೈಬ್ರಿಡೈಸೇಷನ್ ಮಾತ ಬತ್ತದ.
ಅಂದ.
ಸೊ ಟೊಮ್ಯಾಟೊಲ ಪೊಟ್ಯಾಟೊಲ ಕಂಬೈನ್ ಮಂತದ ಒಂಜಿ ಪೊಮ್ಯಾಟೊ ಒಂದ್ ಮಂತುದೆರ್.
ಟೊಮ್ಯಾಟೊ
ಸೊ ಮಾತ ಕಮರ್ಷಿಯಲೈಸ್ ಆತುಜಿ, ಬಟ್ ನನಲ ಐತ ಬಗ್ಗೆ ಜಾಸ್ತಿ ರಿಸರ್ಚ್ ಬೋಡು, ಇನ್ವೆನ್ಷನ್ಸ್ ಬೋಡು. ಡೌಟ್ ದಾದ ಪಂಡ, ದುಂಬುದ ಕಾಲಡ್ ಮಾತ ಹ್ಯೂಮನ್ ಇವಲ್ಯೂಷನ್ ಸ್ಟಾರ್ಟ್ ಆನಗ ಎಂಚ ಇತ್ತುದು ಫುಡ್ ಸಿಸ್ಟಮ್ ಪಂಡ, ಯೂಶ್ವಲಿ ರಾ ಫುಡ್ಡನ್ನು ತಿನ್ನೊಂದಿತ್ತೆರ್, ಪಜಿ ಗೆಡ್ಡೆ ಗೆಣಸು ಮಾತ. ಐತಾದ ಅಕಲ್ನ ಡೆತ್ ಮಾತ ಆದಿಪ್ಪಂದ ಪಂಡ ಅಕ್ಲೆಗ್ ನಾಲೆಜ್ ಇಪ್ಪುಜತ. ಇತ್ತೆ ನಮ್ಮ ಕಾಣ ನಮ್ಮ ಪೂರ್ವಜೆರ್ ಪಂದಿಪ್ಪೆರ್, ಈ ಫುಡ್ಡನ್ನೇ ತಿನ್ನೋಡು, ಅಂಚ ಗೊತ್ತಿಪ್ಪುಂಡು ನಮಕ್ ಓ ಪಾಯ್ಸನಸ್, ಓ ನಾನ್ ಪಾಯ್ಸನಸ್ ಅಂತ. ಬಟ್ ಅಕ್ಲೆಗ್ ಎಂಚ ಗೊತ್ತಿತ್ತುದು ಅಂಚಿನ ಒಂಜಿ ಡೌಟ್. ಗಟ್ಟಿ ನಿದ್ರೆ ವಾ ಪೊಸಿಷನ್ ಕುಲ್ಲುದುಂಡು ತೂಲೆ. ಚಿಂಟು ಚಿಂಟು ಪುಚ್ಚೆಲ್ ಮಾತ ಮಸ್ತ್ ಲೇಜಿ, ತಿನ್ಪುನಿ ಜೆಪ್ಪುನಿ ಆತೆ ಬೇಲೆ ಅತ. ಚಿಂಟು ಚಿಂಟು ಮನ್ಪುಜಿ ಕೂಡ ಜೆತ್ತುಂಡು ಅಲ್ಲಂಚನೆ ಜೆತ್ತೊಂದುಲ್ಲಲ್ಲ. ಆಂಡ ಆಯನಾತ್ ಜೆತ್ತಿಜ್ಜಲ್, ಕಂಪ್ಲೀಟ್ ನಿದ್ರೆಡಿಜ್ಜಲ್. ಒಂತೆ ಕಣ್ಣು ಓಪನ್ ಮಂತುದು.
ಫುಡ್ ಪಾಡುವೆರ?
ಹಾ, ಫುಡ್ ಪಾಡುವೆರ. ಫುಡ್ದ ಡಬ್ಬ ಆಡಂಡ ರಪ್ಪ ಎಲ್ಲ ಆಪೆರ್, ಮಾತ ನಿದ್ರೆ ಬಲಿಪುಂಡು ಅಕಲ್ನ. ಆತ ಕುಂಜೆ ಕೊಂಜೆ.
ಆತೆ ರಿಯಾಕ್ಷನ್, ರೆಸ್ಪಾನ್ಸ್ ಇಜ್ಜಿ. ಸೊ ಇಂಗ್ರೀಡಿಯೆಂಟ್ಸ್ ದಾದ ಮಾತ ಬೋಡು ತೂಕ. ಉಂದು ಬೇವು ಸೊಪ್ಪು, ಬೊಕ್ಕ ಉಂದು ಒಂಜಿ ಸ್ಪೆಷಲ್ ಮಸಾಲ ಮಾಮಿ ಮಂತನ. ಪಂಡ ಆಲ್ಮೋಸ್ಟ್ ಮಾತ ಕೊತ್ತಂಬರಿ, ಜೀರಿಗೆ, ಸಾಸಿವೆ, ಮುಂಚಿ ಮಾತ ಪಾಡ್ದ್ ಒಂಜಿ ಮಸಾಲ ರೆಡಿ ಮಂತೆರ್ ಮಾಮಿ. ಸಾಂಬಾರ್ ಪೌಡರ್ ಲೆಕ್ಕ ಐನ್ ಪಾಡೊಂದುಲ್ಲ. ಅವತ್ತಂದೆ ಪುಳಿಕ್ಕೋಸ್ಕರ ಟೊಮೆಟೊದೊಟ್ಟಿಗೆ ಟೊಮೆಟೊ ಉಂಡು ತೂವೊಲಿ ನಿಕುಲು. ಒಂಜಿ ರಡ್ಡ್ ಮಲ್ಲ ಟೊಮೆಟೊನು ಚಾಪ್ ಮಂತ್ ದೀವೊಂದ. ಅವೇ ರೀತಿ ಪುಳಿತ ಇರೆ, ಉಂದುಲ ಮಸ್ತ್ ಹೆಲ್ದಿ, ನಮಕ್ ಪಿತ್ತಗ್ ಮಾತ ಎಡ್ಡೆ ಮರ್ದ್ ಪುಳಿತ ತಪ್ಪು. ಸೊ ರಸ ಪುಳಿತ ತಪ್ಪುನು ಯೂಸ್ ಮನ್ಪೊಲಿ ರಸಮ್ಗ್. ಅವೇ ರೀತಿ ದ ಸ್ಪೆಷಲ್ ಇಂಗ್ರೀಡಿಯೆಂಟ್ ದಾದ ಪಂಡ ಬಸಳೆ ಸೊಪ್ಪು. ಬಸಳೆ ಮಿಕ್ಸ್ ಮಂತುದು ಟ್ರೈ ಮನ್ಪುಲೆ, ಖಂಡಿತವಾದ ಎಡ್ಡೆ ಆಪುಂಡು. ಅವೇ ರೀತಿ ಒಂಜಿ ಮೂಜಿ ಅರಿ ಬೆಳ್ಳುಳ್ಳಿ, ಶುಂಠಿ ಬೊಕ ಆನಿಯನ್, ನೀರುಳ್ಳಿ ದೆತ್ತೊನೊಡು. ಸೊ ಉಂದು ಈತ್ ಇಂಗ್ರೀಡಿಯೆಂಟ್ಸ್ ಬೋಡು. ಉಂದು ಅತ್ತಂದೆ ಉಪ್ಪು ಬೊಕ್ಕ ಸಾಸಿವೆ ಬೊಕ್ಕ ಎಣ್ಣೆಲ ಬೋಡು ಒಗ್ಗರಣೆ ಪಾಡ್ರೆ. ಸೊ ಆತೆ ಇಂಗ್ರೀಡಿಯೆಂಟ್. ಎಂಕಲ್ನ ಕುಂಜಿಗ್ ತೆಮ್ಮ ಸ್ಟಾರ್ಟ್ ಆಂಡ್, ಮಲ್ಲ ಪರಬು ಮನ್. ಕುಕ್ಕರ್ಗಂತೆ ಎಣ್ಣೆ ಪಾಡ್ಗ, ಒಗ್ಗರಣೆ ದೀಕ. ಫಸ್ಟಿಗೆ ಎಣ್ಣೆ ಪಾಡ್ದ್ ಬೊಕ್ಕ ಒಂತೆ ದಾಸ್ಮಿ ಪಾಡ್ಗ. ಐಡ್ದ್ ಬೊಕ್ಕ ಶೋಕ್ ದಾಸ್ಮಿ ಚಿಟ್ಪಟ ಅಂದ್ ರಟ್ಟುಂಡು. ಅವೆರ್ದ್ ಬೊಕ್ಕ ಐಕ್ ಒಂತೆ ಬೆಳ್ಳುಳ್ಳಿದ ಅರಿ ಪಾಡ್ಲೆ. ಅವ್ಲ ಅಂಚನೆ ಒಂತೆ ಫ್ರೈ ಆವಡ್. ಐಡ್ದ್ ಬೊಕ್ಕ ಬೇವು ಸೊಪ್ಪು ಪಾಡ್ಗ. ಫಸ್ಟಿಗೆ ನಮ ಒಗ್ಗರಣೆಡ್ ದೀವೊನ್ಗ. ಬೇವು ಸೊಪ್ಪು ಪಾಡಿ ಬೊಕ್ಕ ನೀರುಳ್ಳಿ ಪಾಡ್ಲೆ. ನೀರುಳ್ಳಿ ಅಂಚನೆ ಒಂತೆ ಫ್ರೈ ಆವೊಡು. ಆಲ್ಮೋಸ್ಟ್ ಒಂತೆ ಬ್ರೌನ್ ಕಲರ್ ಬರ್ಪುನೇಟ ಫ್ರೈ ಮನ್ಪುಲೆ. ಅವೆರ್ದ್ ಬೊಕ್ಕ ನಮ ಇಲ್ಲಡೆ ಮಂತಿನಂಚಿನ ಸಾಂಬಾರ್ ಪೌಡರ್ನ ಪಾಡ್ಲೆ. ಎಡ್ಡೆ ರೀತಿಡ್ ಅವು ರೋಸ್ಟ್ ಆವಡ್. ಸೊ ಮಿಕ್ಸ್ ಮನ್ಪುಲೆ. ಅವೆರ್ದ್ ಬೊಕ್ಕ tomato add ಮನ್ಪುಲೆ. ಟೊಮ್ಯಾಟೊದ ಒಟ್ಟಿಗೆ ಪುಳಿತ ತಪ್ಪುಲ ಆ್ಯಡ್ ಮನ್ಪುಲೆ. ಕಡೆ ಪನ್ಲೆಕಾನೆ ಪುಳಿತ ತಪ್ಪು ಮಸ್ತ್ ಹೆಲ್ದಿ. ನಮ ಪುಳಿ ಪಾಡ್ನ ಬದಲು ಈ ತಪ್ಪುನ ದಾದ ಬಿರಿಂಡ ತಪ್ಪು ಪನ್ಪತೆ ಅವ್ವೇ ತಪ್ಪುನ ಪಾಡೊಲಿ, ಮಸ್ತ್ ಹೆಲ್ದಿಲ ಎಡ್ಡೆ ಒಂಜಿ ಇಂಗ್ರೀಡಿಯೆಂಟ್ ಅಂದ್ ಪನೊಲಿ. ಸೊ ಮಿಕ್ಸ್ ಮಂತ್ ಆದ್ ಬೊಕ್ಕ ಸಾಲ್ಟ್ ಪಾಡ್ಲೆ, ಏತ್ ಬೋಡ ಆತ್ ಸಾಲ್ಟ್ ಪಾಡ್ಲೆ. ಸ್ಟಾರ್ಟಿಂಗ್ ಪಾಡ್ನಗ ಒಂತೆನೆ ಸಾಲ್ಟ್ ಪಾಡ್ಲೆ, ಬೊಕ್ಕ ಬೋಡಾಂಡ ಒಂತೆ ಕಡಿಮೆ ಇತ್ತ್ಂಡ ಪಾಡೊಲಿ ಸಾಲ್ಟ್. ಎಡ್ಡೆ ರೀತಿಡ್ ಮಿಕ್ಸ್ ಮನ್ಪುಲೆ. ಅವೆರ್ದ್ ಬೊಕ್ಕ ಒಂತೆ ನಮ ಜಿಂಜರ್ ಚಾಪ್ ಮಂತ್ ದೀದಿತ್ತತೆ ಶುಂಠಿ ಐನ್ ಪಾಡ್ಕ. ಉಂದೆಲ್ಲ ಎಡ್ಡೆ ರೀತಿಡ್ ಮಿಕ್ಸ್ ಮಂತುದು next ingredient, the special ingredient ಬಸಳೆ ತಪ್ಪುನು ಪಾಡ್ಗ. ಬಸಳೆಲ ಅಂಚನೆ ಲೀಫಿ ವೆಜಿಟೇಬಲ್. ಸೊ ಕಾನ್ ಕಾನ್ಸ್ಟಿಪೇಷನ್ಸ್ ಮಾತ ಪ್ರಿವೆಂಟ್ ಮನ್ಪುಂಡು. ಸೊ ಬಸಳೆಲ ಎಡ್ಡೆ ಹೆಲ್ದಿ ಇಂಗ್ರೀಡಿಯೆಂಟ್. ಮಾತ ಮಿಕ್ಸ್ ಮನ್ಪುಲೆ. ಬಸಳೆಗ್ಲ ಅವ್ವೇ ರೀತಿಡ್ ಸಾಲ್ಟ್ ಎಡ್ಡೆ ರೀತಿಡ್ ಒಯ್ಪೊಡು. ನೆಕ್ಸ್ಟ್ ಕ್ವಾಂಟಿಟಿ ಏತ್ ಬೋಡ ಯಾನಿತ್ತೆ ಮೂಲು ಆಲ್ಮೋಸ್ಟ್ ಒಂಜಿ ತ್ರೀ ಗ್ಲಾಸಸ್ ದಾತ್ ನೀರು ಪಾಡ್ಯೆ. ನೀರು ಪಾಡ್ದ್ ಐನ್ ಎಡ್ಡೆ ಬಾಯ್ಲ್ ಆಯೆರೆ ಬುಡ್ಲೆ. ಒಂಜಿ ಮೂಜಿ ಕುದಿ ಬರಡ್. ಅವೆರ್ದ್ ಬೊಕ್ಕ ನಮ್ಮ tomato sar ready. Tomato sar ready ಆತುಂಡು, ಬಸಳೆ tomato sar. ಸೊ ಎಂಚ ಆತುಂಡು ಅಮ್ಮಿ? ಎಡ್ಡೆ ಆತುಂಡು. ಸೊ ಒಣಸ್ ಮಂತೊಂದುಲ್ಲ ಎಂಕ್ಲ. ಎಸ್, ತುಯರತೆ ಉಂದು ಎಂಕಲ್ನ ಲಾಗ್ ಎಂಕ್ಲ ಒಣಸ್ ಕುಲ್ಲುದ tomato sar. ಸೊ ಫ್ರೈಡೇ ವೆಜ್ ಅಂಚನೆ ಶಿವರಾತ್ರಿಲ ಎಂಕ್ಲ ಲಾಗ್ನ ಎಂಡ್ ಮಂತೊಂದುಲ್ಲ. ರೆಸಿಪಿ ಇಷ್ಟ ಆಂಡ ಲೈಕ್ ಮನ್ಪುಲೆ, ಕಮೆಂಟ್ಸ್ ಮನ್ಪುಲೆ, ಅವೇ ರೀತಿ ಚಾನಲ್ಗೆ ಸಬ್ಸ್ಕ್ರೈಬ್ ಮನ್ಪುಲೆ. ನನಾತ್ ಸಪೋರ್ಟ್ ಇಪ್ಪಡ್ ಚಾನಲ್ಗೆ ಪಂಡದಕ್ಕೆ ಏನೊಂದು. ಟಾಟಾ, ಬಾಯ್.